ಹ್ಮ್ ಅಲ್ಲ, ಈಗ ಮದ್ವೆಯಾಗಿ ಮೂವತ್ತೈದು ವರ್ಷ ಆದ್ಮೇಲೆ ಸಡನ್ ಆಗಿ ಅನುಮಾನ ಬರಕ್ಕೆ?
ನಲ್ವತ್ತು ವರ್ಷ ಸರ್, ನಮಗೆಲ್ಲ ಮೂವತ್ತೇಳು ವರ್ಷ ಆಯ್ತೈತೆ ಸರ್.
ಹ್ಮ್
ನಾನು ಚಿಕ್ಕೋಳು, ದೊಡ್ಡವಳಿಗೆ ಮೂವತ್ತೊಂಬತ್ತು ನಲ್ವತ್ತು, ನಮ್ಮ ಅಣ್ಣನಿಗೆ ಮೂವತ್ತೆಂಟು ವರ್ಷ.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ತಿಂಗಳಿಂದ ಅವ್ರ ಹೆಂಡ್ತಿ ಸರಿಯಿಲ್ಲ ಸರಿಯಿಲ್ಲ ಅಂತ ಹೇಳಿ ಹೇಳಿ ನಮ್ಮಮ್ಮ ದೇವ್ರಂತವಳು ಸರ್, ನಮ್ಮಮ್ಮ ದೇವ್ರಂತವಳನ್ನ ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವ್ನಿಗೇನು ಶಿಕ್ಷೆ ಕೊಡಿಸ್ತಿರೋ ಕೊಡಿಸ್ರಿ, ನಮಗೆ ಬೇಡ ಅಂತ ತಂದೆ ನಮಗೆ ಬೇಡ.
ಹ್ಮ್
ಇಂಥ ಹೆಣ್ಮಕ್ಳಿಗೆ ಯಾವುದೇ ಕಾರಣಕ್ಕೂ ಬರಬಾರ್ದು ಸರ್, ಇಂಥ ಕರ್ಮ ನಾವು ನೋಡಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಎಂಥ ಹೆಣ್ಮಕ್ಳಿಗೂ ಈ ಥರ ಕಷ್ಟ ಬೇಡ ಸರ್. ನಿದ್ದೆ ಮಾಡ್ಬೇಕಾರೆ ಕೊಚ್ಚಿ ಕೊಲೆ ಮಾಡಿದಾನಂದ್ರೆ ಗಂಡನ್ನ ನಂಬದೆ ಯಾರನ್ನ ನಂಬ್ತಾರೆ ಹೆಂಗಸರು? ಯಾ ಹೆಂಗಸ್ರಿಗೂ ಈ ಥರ ಬರಬಾರ್ದು ಸರ್. ನನ್ನ ನನ್ನ ಅಭಿಪ್ರಾಯ ಅಷ್ಟೇ ಸರ್, ಯಾ ಹೆಂಗಸ್ರಿಗೂ ಮೋಸ ಆಗಬಾರ್ದು.
ತಮ್ಮ ಹೆಸರಮ್ಮ?
ನನ್ನ ಹೆಸರು ಶಾಲಿನಿ ಅಂತ. ಬಾತ್ರೂಮ್ಗೆ ಹೋಗಿ ಹಿಂದೆ ಬಂದಾಗಿಂದ ಒಂದು ಡೌಟ್ ಅಂತೆ ಸರ್ ಅವನಿಗೆ.
ವಿಜಿಲ.
ಯಾರು ಯಾರೋ
ಯಾರ ಹಿಂದೆಗಡೆ ಒಂದು ಹುಡುಗ ಬಂದಿದ್ದು, ಅವನಿಗೆ ತಂಡಿ ಜಾಯಿನ್ ಮಾಡಿ ಮಾತಾಡಿ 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 ನಾವು ಎರಡು ಸಲ ಮೂರು ಸಲ ನಮ್ಮ ಅಮ್ಮನ ಹೊಡಿಬೇಡ, ಜೀವಂತವಾಗಿ ನಮ್ಗೆ ಕೊಟ್ಬಿಡು, ನೀನು ಬೇಕಾದ್ರೆ ಇದ್ಕೋ ಮನೇಲಿ, ನಮಗೆ ನಮ್ಮ ತಾಯಿನ ಕಳಿಸ್ಬಿಡು, ನಮಗೆ ನಮ್ಮ ತಾಯಿ ಬೇಕು ಅಂತ ಹೇಳಿದ್ರೆ ನಾನು ಫಸ್ಟ್ ಅವಳನ್ನ ಸಾಯಿಸ್ತೀನಿ, ನಾನು ಸಾಯ್ತೀನಿ ಅನ್ನೋನು ಕೊಚ್ಚಿ ರಾತ್ರಿ ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚೋನಂದ್ರೆ ಅವ್ನಿಗೆ ಎಷ್ಟು ಇರ್ಬೇಕು ಅವನಿಗೆ. ಇದೀವಿ ಸರ್, ಬಡ್ಕೊಳಕ್ಕೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚಿದ್ರೆ ಯಾರು ಗೊತ್ತಾಗತ್ತೆ ಸರ್? ಎಂತ ಹೆಣ್ಮಕ್ಳಿಗೂ ಬರಬಾರ್ದು. ಏನ್ ಮಾಡ್ತಿರೋ ಅವನ ಒಳಗಾಗ್ತಿರೋ, ಎಲ್ಲಿ ಹಿಡ್ಕೊಂಡು ಹಾಕ್ತಿರೋ, ಅವನ ಈಚೆ ಬರಬಾರ್ದು,
ಒಳಗೆ ಹಾಕ್ಬಾರ ಒಳಗೆ ಹಾಕ್ಬಾರ ಮೇಡಮ್.
ಬರಲ್ಲ ಬಿಡಿ, ಅಷ್ಟೇ ಮುಗಿಯುತ್ತೆ.
ಬರ್ಬಾರ್ದು ಅವನು.
ಅಷ್ಟೇ ಅದು.
ನಮ್ಮಮ್ಮನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅವ್ನು ಸಾಯ್ಬೇಕು. ಅವಳು ರೋಡ್ ಕಸ ಗುರ್ಸಕ್ ಹೋಗೋಳು. ಯಾವ ಹೆಣ್ಮಕ್ಳಿಗೋ ಇದನ್ನ ನೋಡಿ ಎಲ್ಲರಿಗೂ ಪಾಠ ಬ ಅವನಂತೂ ಈಚೆ ಕಳಿಸ್ಬೇಡಿ, ನಮ್ಗೆ ಜಾಮೀನು ಗೀಮೀನು ಅಂತ ಏನು ಹೇಳ್ಬೇಡಿ, ಅವ್ನ ಈಚೆ ಬರ್ಕೂಡ್ದು.
ಹ್ಮ್ ಅಲ್ಲ, ಈಗ ಮದ್ವೆಯಾಗಿ ಮೂವತ್ತೈದು ವರ್ಷ ಆದ್ಮೇಲೆ ಸಡನ್ ಆಗಿ ಅನುಮಾನ ಬರಕ್ಕೆ?
ನಲ್ವತ್ತು ವರ್ಷ ಸರ್, ನಮಗೆಲ್ಲ ಮೂವತ್ತೇಳು ವರ್ಷ ಆಯ್ತೈತೆ ಸರ್.
ಹ್ಮ್
ನಾನು ಚಿಕ್ಕೋಳು, ದೊಡ್ಡವಳಿಗೆ ಮೂವತ್ತೊಂಬತ್ತು ನಲ್ವತ್ತು, ನಮ್ಮ ಅಣ್ಣನಿಗೆ ಮೂವತ್ತೆಂಟು ವರ್ಷ.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ತಿಂಗಳಿಂದ ಅವ್ರ ಹೆಂಡ್ತಿ ಸರಿಯಿಲ್ಲ ಸರಿಯಿಲ್ಲ ಅಂತ ಹೇಳಿ ಹೇಳಿ ನಮ್ಮಮ್ಮ ದೇವ್ರಂತವಳು ಸರ್, ನಮ್ಮಮ್ಮ ದೇವ್ರಂತವಳನ್ನ ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವ್ನಿಗೇನು ಶಿಕ್ಷೆ ಕೊಡಿಸ್ತಿರೋ ಕೊಡಿಸ್ರಿ, ನಮಗೆ ಬೇಡ ಅಂತ ತಂದೆ ನಮಗೆ ಬೇಡ.
ಹ್ಮ್
ಇಂಥ ಹೆಣ್ಮಕ್ಳಿಗೆ ಯಾವುದೇ ಕಾರಣಕ್ಕೂ ಬರಬಾರ್ದು ಸರ್, ಇಂಥ ಕರ್ಮ ನಾವು ನೋಡಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಎಂಥ ಹೆಣ್ಮಕ್ಳಿಗೂ ಈ ಥರ ಕಷ್ಟ ಬೇಡ ಸರ್. ನಿದ್ದೆ ಮಾಡ್ಬೇಕಾರೆ ಕೊಚ್ಚಿ ಕೊಲೆ ಮಾಡಿದಾನಂದ್ರೆ ಗಂಡನ್ನ ನಂಬದೆ ಯಾರನ್ನ ನಂಬ್ತಾರೆ ಹೆಂಗಸರು? ಯಾ ಹೆಂಗಸ್ರಿಗೂ ಈ ಥರ ಬರಬಾರ್ದು ಸರ್. ನನ್ನ ನನ್ನ ಅಭಿಪ್ರಾಯ ಅಷ್ಟೇ ಸರ್, ಯಾ ಹೆಂಗಸ್ರಿಗೂ ಮೋಸ ಆಗಬಾರ್ದು.
ತಮ್ಮ ಹೆಸರಮ್ಮ?
ನನ್ನ ಹೆಸರು ಶಾಲಿನಿ ಅಂತ. ಬಾತ್ರೂಮ್ಗೆ ಹೋಗಿ ಹಿಂದೆ ಬಂದಾಗಿಂದ ಒಂದು ಡೌಟ್ ಅಂತೆ ಸರ್ ಅವನಿಗೆ.
ವಿಜಿಲ.
ಯಾರು ಯಾರೋ
ಯಾರ ಹಿಂದೆಗಡೆ ಒಂದು ಹುಡುಗ ಬಂದಿದ್ದು, ಅವನಿಗೆ ತಂಡಿ ಜಾಯಿನ್ ಮಾಡಿ ಮಾತಾಡಿ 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 ನಾವು ಎರಡು ಸಲ ಮೂರು ಸಲ ನಮ್ಮ ಅಮ್ಮನ ಹೊಡಿಬೇಡ, ಜೀವಂತವಾಗಿ ನಮ್ಗೆ ಕೊಟ್ಬಿಡು, ನೀನು ಬೇಕಾದ್ರೆ ಇದ್ಕೋ ಮನೇಲಿ, ನಮಗೆ ನಮ್ಮ ತಾಯಿನ ಕಳಿಸ್ಬಿಡು, ನಮಗೆ ನಮ್ಮ ತಾಯಿ ಬೇಕು ಅಂತ ಹೇಳಿದ್ರೆ ನಾನು ಫಸ್ಟ್ ಅವಳನ್ನ ಸಾಯಿಸ್ತೀನಿ, ನಾನು ಸಾಯ್ತೀನಿ ಅನ್ನೋನು ಕೊಚ್ಚಿ ರಾತ್ರಿ ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚೋನಂದ್ರೆ ಅವ್ನಿಗೆ ಎಷ್ಟು ಇರ್ಬೇಕು ಅವನಿಗೆ.
ಇದೀವಿ ಸರ್. ಬಡ್ಕೊಳಕ್ಕೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಿದ್ದೆ ಮಾಡ್ಬೇಕಾದ್ರೆ ಕೊಚ್ಚಿದ್ರೆ ಯಾರು ಗೊತ್ತಾಗತ್ತೆ ಸರ್? ಎಂತ ಹೆಣ್ಮಕ್ಳಿಗೂ ಬರಬಾರ್ದು. ಏನ್ ಮಾಡ್ತೀರೋ, ಅವನ್ನ ಒಳಗಾಕ್ತಿರೋ, ಎಲ್ಲಿ ಹಿಡ್ಕೊಂಡು ಹಾಕ್ತಿರೋ, ಅವ್ನ ಈಚೆ ಬರಬಾರ್ದು,
ಹೊರ್ಗೆ ಹಾಕ್ತಾರ ಹೊರ್ಗೆ ಹಾಕ್ತಾರ ಮೇಡಮ್.
ಬರಲ್ಲ ಬಿಡಿ, ಇನ್ನು ಅಷ್ಟೇ ಮುಗೀತು.
ಬರಬಾರ್ದು ಅವನು. ನಮ್ಮಮ್ಮನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅವ್ನು ಸಾಯ್ಬೇಕು. ಅವಳು ರೋಡ್ ಕಸ ಗುರ್ಸಕ್ ಹೋಗೋಳು. ಯಾವ ಹೆಣ್ಮಕ್ಳಿಗೋ ಇದನ್ನ ನೋಡಿ ಎಲ್ಲರಿಗೂ ಪಾಠ. ಅವನಂತೂ ಈಚೆ ಕಳಿಸ್ಬೇಡಿ. ನಮ್ಗೆ ಜಾಮೀನು ಗೀಮೀನು ಅಂತ ಏನು ಹೇಳ್ಬೇಡಿ, ಅವ್ನು ಈಚೆ ಬರ್ಕೂಡ್ದು.